Audio Jungle.
Ganesh K.
Ganesh Shetty.
ಶೆಟ್ಟಿಯಾ?
ಹೌದು, ಬಾರ್ಕೂರು, ಬ್ರಹ್ಮಾವರ.
ನೀವು ಇದರಲ್ಲಿ
ನಾನು ಬೆನಕ ಇವೆಂಟ್ಸ್ ಅಂತ ಇದೆಯಲ್ಲ ಇದ್ರದ್ದು ಆಕ್ಚುಲಿ ನಾವು ಸ್ಟಾರ್ಟ್ ಮಾಡಿದೆವು ಸರ್.
ನೀವೆಲ್ಲ
ಸ್ಥಾಪಕರು ನಾನು ಮತ್ತೆ ಭಾಸ್ಕರ್ ಪೂಜಾರಿ ಅಂತ ಹೇಳಿ ಇವರು ಇವರು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡೋದು ಬರೋ ಇವರು ಭಾಸ್ಕರ್ ಪ್ರಶಾಂತ್ ದೇವಾಡಿಗ ಅಂತ.
ನೀವು ಪ್ರಶಾಂತ್.
ದೇವಾಡಿಗ. ನಮ್ಮ ನಿಮ್ಮ ಹೆಸರು ಹೇಳ್ಬೋದು ಸರ್?
ಓಕೆ, ಸಾಕು.
ಸಾಕು, ತೊಂದ್ರೆ ಇಲ್ಲಲ್ಲ. ಅದೇ ನಾವು ಆ ಕಳೆದ ಒಂದು ನಾಲ್ಕು ವರ್ಷಗಳಿಂದ ಬ್ರಹ್ಮಾವರದಲ್ಲಿ ಹಲಸು ಮೇಳ ಮಾಡ್ತಾ ಇತ್ತು. ಆಕ್ಚುಲಿ ರೋಟರಿ ಕ್ಲಬ್ ಬ್ರಹ್ಮಾವರ ಮತ್ತೆ ನಾವೆಲ್ಲ ಆ, ಸೇರಿ ನನ್ನ ನಾನು ರೋಟರಿ ಎಕ್ಸ್ ಪ್ರೆಸಿಡೆಂಟ್. ಹಾಗೆ ಆ ಈ ವರ್ಷ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಈ ಸ್ಟಾಲ್ ಹಾಕುವವರು ಇದಾರಲ್ಲ, ಎಲ್ಲ ಮಾ- ಮಾಡುವವರೆಲ್ಲ, ಅವರೆಲ್ಲ ಈ ವರ್ಷ ಆ ಪ್ರತಿ ವರ್ಷ ಹಲಸು ಮೇಳ ಮಾಡ್ತೀವಿ ಸರ್, ಎಲ್ಲ ಕಡೆನೂ ಒಂದು ಮೇಳ ಮಾಡಿ ಸರ್, ನಮಗೂ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳಿದೆ ಹೇಳಿದೆ ಯಾಕಂದ್ರೆ ನಾನು ಕೂಡ ಸದ್ಗುರು ಆಯುರ್ವೇದ ಸೋಪ್ ಇದೆಯಲ್ಲ, ಅದ್ರದ್ದು ಮಾರ್ಕೆಟಿಂಗ್ ನಾನು ಹೆಡ್ ಆಕ್ಚುಲಿ, ಉಡುಪಿ, ಮಂಗಳೂರು, ಪುತ್ತೂರು, ಆ ಕಡೆ ಈ ಮಡಿಕೇರಿ ಎಲ್ಲ. ಹಾಗೆ ಈ ಆರು ತಿಂಗಳ ಹಿಂದೆ ನಾವು ಸ್ಟಾರ್ಟ್ ಮಾಡಿ ಭಟ್ಕಳದಲ್ಲಿ ಪ- ಪ್ರಥಮ ಬಾರಿಗೆ ಆ ಮೇಳ ಸ್ಟಾರ್ಟ್ ಮಾಡ್ತು. ಅದಾದ್ಮೇಲೆ ಸಾಗರದಲ್ಲಿ ಮಾಡ್ತು. ಆಮೇಲೆ ಕುಮಟದಲ್ಲಿ ಒಂದು ಓಪನ್ ಗ್ರೌಂಡ್ ಅಲ್ಲಿ ಆ, ಮಣಕಿ ಮೈದಾನದಲ್ಲಿ ಒಂದು ಎರಡು ಲಕ್ಷ ಜನ ಬಂದಿದ್ರು. ಅದು ಕೂಡ ಒಂದು ಸ್ವದೇಶಿ ಮೇಳ ಯಶಸ್ವಿ ಆಯಿತು. ಅದಾದ್ಮೇಲೆ ಲಾಸ್ಟ್ ಮಂತ್ ಅಲ್ಲಿ ಈಗ ಅಂಕೋಲದಲ್ಲಿ ನಾವು ಮಾಡಿದ್ದು ಆಕ್ಚುಲಿ ಅಂಕೋಲದಲ್ಲಿ. ಈಗ ಆ ಪುತ್ತೂರಲ್ಲಿ ಒಂದು ಬೇಡಿಕೆ ಇತ್ತು ನಮ್ಮ ಪುತ್ತೂರಲ್ಲಿ ಮಾಡಿ ಅಂತೇಳಿ. ಯಾಕಂದ್ರೆ ಪುತ್ತೂರಲ್ಲಿ ಕೂಡ ಒಂದು ಸ್ವದೇಶಿ ಉತ್ಪನ್ನಗಳಿಗೆ ಒಂದು ಪ್ರಚಾರ ಆ ಸಪೋರ್ಟ್ ಇದೆ. ಹಾಗೆ ಆ, ನಮ್ಮ ಅರುಣಾ ಕಲಾ ಮಂದಿರದಲ್ಲಿ ಆ ಒಂದು ಡೇಟ್ ಫಿಕ್ಸ್ ಮಾಡಿ ಇಟ್ಟಿದ್ದೀವಿ ಸರ್, ಮೂವತ್ತೊಂದು ಒಂದು ಎರಡು ಮೂರಕ್ಕೆ. ನಮ್ಮ ಉದ್ದೇಶ ಏನಿಲ್ಲ, ಆ ಸ್ವದೇಶಿ ಉತ್ಪನ್ನ ಈಗ ಎಪ್ಪತ್ತು ಸ್ಟಾಲ್ ಬಂದು ಬರುತ್ತೆ. ಆ ಮಡಿಕೆ ಇದನ್ನ ಮಾಡುವಂತ ಉತ್ಪನ್ನ, ಇಳಕಲ್ ಸಾರಿ, ಹೆಗ್ಗೋಡು ಖಾದಿ, ಹೆಗ್ಗೋಡು ಖಾದಿ ಎಲ್ಲ ಗೊತ್ತಲ್ಲ ನಿಮ್ಗೆ, ಖಾದಿ ಬಟ್ಟೆಗಳು, ಆಮೇಲೆ ಆಯುರ್ವೇದ ಉತ್ಪನ್ನಗಳು, ಹಾಗೆ ವಿಭಿನ್ನ ಉತ್ಪನ್ನ. ಅಂದ್ರೆ ಒಂದೇ ತರ ನಾವು ಕೊಟ್ಟಿಲ್ಲ. ಅಂದ್ರೆ ಈ ಕೆಲವು ಸ್ಟಾಲ್ಗಳಲ್ಲಿ ಹೇಗೆ ಅಂದ್ರೆ ಮೂರ್ನಾಲ್ಕು ಸ್ಟಾಲ್ ಒಂದೇ ತರ ಇರುತ್ತೆ. ನಾವು ಒಂದ್ಸಲ ವಿಭಿನ್ನ ಉತ್ಪನ್ನಗಳೆಲ್ಲ ಕೊಡ್ತಿದ್ವಿ. ಜೊತೆಗೆ ಸ್ವಲ್ಪ ಆಹಾರ ಮೇಳ ಕೂಡ ಇದೆ. ಒಂದು ಈಗ ಜಿಲೇಬಿ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು, ಕೆಲ ಫುಡ್ ಐಟಮ್ಸ್ ಆಗಿರ್ಬೋದು, ಕೆಲ ಫುಡ್ ಐಟಮ್ ಈಗ ಜನರಿಗೂ ಬಂದವರಿಗೂ ತಿನ್ನೋಕೆ ಇರ್ಬೇಕಲ್ಲ, ಸ್ವಲ್ಪ ಫುಡ್ ಐಟಮ್ಸ್ ಕೂಡ ಇದೆ ಸರ್. ನಮ್ಮ ಉದ್ದೇಶ ಅಷ್ಟೇ, ಮೇನ್ ಅಂದ್ರೆ ಸ್ವದೇಶಿ ಉತ್ಪನ್ನಗಳಿಗೆ ಒಂದು ವೇದಿಕೆ ಕೊಡ್ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಆ, ನಮ್ಮ ಸ್ವದೇಶಿ ಉತ್ಪನ್ನಗಳು ಏನಾಗತ್ತೆ ಅಂತ ಹೇಳಿದ್ರೆ ಯಾವ್ದು ಆನ್ಲೈನ್ ಅಲ್ಲೋ ಅಥವಾ ಸೂಪರ್ ಮಾರ್ಕೆಟ್, ಡಿಮಾರ್ಟ್ ಇದೆಲ್ಲ ನಮ್ಗೆ ವೇದಿಕೆ ಸಿಗುದಿಲ್ಲ ಅವರಿಗೆ. ಈ ತರ ನಾವು ಮೇಳ ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಆ ಮೇಳದಲ್ಲಿ ಇವರು ಕೂಡ ಆರ್ ಕೆ ಪಿಕಲ್ಸ್ ಅಂತೇಳಿ ಒಂದು ಭಾಸ್ಕರ್ ಪೂಜಾರಿ ಅಂತ ಇವರು ಆ ಅದ್ರದ್ದು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸದ್ಗುರು ಆಯುರ್ವೇದ ಸೋಪ್. ಹಾಗೆ ತುಂಬಾ ಜನಿಗೆ ಒಂದು ಅವಕಾಶವನ್ನ ನೀಡ್ತಾ ಇದೀವಿ ಸರ್ ಇದು ಮೇಳದಲ್ಲಿ.
ಯಾವಾಗೆಲ್ಲ ಮಾಡ್ತೇವೆ?
ಮೂವತ್ತೊಂದು ಒಂದು ಎರಡು ಮೂರು ಸರ್. ನಾ ನಾ ಅಕ್ಟೋಬರ್ ಮೂವತ್ತೊಂದು, ನವೆಂಬರ್ ಒಂದು, ಎರಡು, ಮೂರು ಇದೆ ಸರ್. ಅರುಣಾ ಕಲಾಮಂದಿರ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಇದೆ ಸರ್. ಅರುಣಾ ಕಲಾಮಂದಿರ ಒಳಗಡೆ ಮತ್ತೆ ಹೊರಗಡೆ, ಆ ಹೊರಗಡೆ ಆ ಫುಡ್ ಕೋರ್ಟ್ ಅಂತ ಇರುತ್ತಲ್ಲ, ಅಲ್ಲೆಲ್ಲ ನಮ್ದು ಪ್ಲೇಸಸ್ ಎಲ್ಲ ಕವರ್ ಮಾಡಿರ್ತೀವಿ. ಪಾರ್ಕಿಂಗ್ ಹಿಂದ್ಗಡೆ ಪಾರ್ಕಿಂಗ್ ಇದೆ, ಒಂದು ಎಪ್ಪ ಎಪ್ಪತ್ ಎಂಬತ್ತು ಕಾರ್ ನಿಲ್ಲಿಸುವಂತ ಪಾರ್ಕಿಂಗ್ ಇದೆ ಸರ್. ಬೈಕ್ ಎಲ್ಲ ಪಕ್ಕದಲ್ಲೇ ನಿಲ್ಲಿಸ್ಬೋದು ಸರ್. ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಹತ್ತು ಗಂಟೆಯಿಂದ
ಹತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಎಂಟ್ರೆನ್ಸ್ ಇದೆ.
ಎಂಟ್ರೆನ್ಸ್ ಎರಡು ಕಡೆ ಇರುತ್ತೆ, ಒಂದ್ ಕಡೆ ಎಂಟ್ರಿ, ಒಂದ್ ಕಡೆ ಉಚಿತ ಪ್ರವೇಶ ಇರುತ್ತೆ. ನಮ್ದು ಎಲ್ಲೂ ಚಾರ್ಜ್ ಇರೋದಿಲ್ಲ ಸರ್ ನಮ್ದು. ಅಂದ್ರೆ ನಾವು ಯಾವ ಹತ್ರ ಡೊನೇಷನ್ ತಗೊಂಡು ಅಥವಾ ಇದೆಲ್ಲ ಯಾವ್ದು ಮಾಡೋದಿಲ್ಲ. ಜೊತೆಗೆ ಜನರ ಹತ್ರನೂ ಅಮೌಂಟ್ ತಗೊಂಡು ಮಾಡೋದಿಲ್ಲ. ನಮ್ಮ ಉದ್ದೇಶ ಜನ ಬರಬೇಕು, ಪರ್ಚೇಸ್ ಆಗ್ಬೇಕು.
ಕಾಲು ಇಲ್ಲ.
ಸ್ಟಾಲ್ ಸ್ಟಾಲ್ ಇರುತ್ತೆ, ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಲ್ ಬಾಡಿಗೆಲ್ಲ ಇರುತ್ತೆ ಸರ್, ಸ್ಟಾಲ್ನವರಿಗೆಲ್ಲ. ಸ್ಟಾಲ್ನವರಿಗೆ ಅಂದ್ರೆ ರೀಸನಬಲ್ ರೇಟ್ ಮಾಡ್ತೀವಿ. ಬೇರೆ ಎಲ್ಲ ನೀವು ಸ್ವದೇಶಿ ಮೇಳ ಮಾಡುವಾಗ ಹದಿನೈದು ಸಾವಿರ, ಈಗ ನಾನು ಒಬ್ಬ ಮಾತಾಡ್ತಿದ್ದೆ, ಈ ಕುಶಾಲನಗರದ ಆಗ್ತಾ ಇದೆ ಹದಿನೈದು ಸಾವಿರ ರೆಂಟ್ ಅಂತ ಎರಡು ದಿನಕ್ಕೆ, ಎರಡು ದಿನಕ್ಕೆ. ನಾವಿಲ್ಲಿ ನಾಲ್ಕು ಸಾವಿರ, ನಾಲ್ಕು ದಿನಕ್ಕೆ ಎಂಟು ಸಾವಿರ ಮಾಡ್ತಿದ್ದೀವಿ.
ಅವರೆಂತ
ಸ್ಟಾಲ್ಗಳು ಫ್ರೀಯಾ?
ಇಲ್ಲ ಇಲ್ಲ ಸ್ಟಾಪ್.
ಸ್ಟಾಲ್ ನಾವು ನಮ್ ಖರ್ಚಿರುತ್ತಲ್ಲ ಸರ್, ನಮ್ಗೀಗ ಹಾಲ್ ಬಾಡಿಗೆನೆ ಎರಡು ಎರಡು ಎರಡೂವರೆ ಲಕ್ಷ ಅದ್ ಬರುತ್ತೆ. ಪ್ರಮೋಷನ್ ಮಾಡ್ತಾ ಇದೀವಿ, ನೋಡಿರ್ಬೋದು ನೀವೆಲ್ಲ, ಯೂಟ್ಯೂಬರ್ಸ್ ಆಗಿರ್ ಪ್ರಮೋಷನ್ ಆಗಿರ್ಬೋದು, ಇದರೆಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಅವ ಅಲ್ಲಿ ಶಾಮಿಯಾನ ಹಾಕಿ ಸ್ವಲ್ಪ ಅಷ್ಟು ಸಾಕಾಗೋದಿಲ್ಲ ಹಾಲ್. ಮತ್ತೆ ಟೇಬಲ್ಸ್ ಬೇಕು, ಇನ್ನೂರಕ್ಕಿಂತ ಹೆಚ್ಚು ಟೇಬಲ್ ಬೇಕು, ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಮಾಡಿದ್ಮೇಲೆ ಸ್ವಲ್ಪ ಒಳ್ಳೇದು ಮಾಡ್ಬೇಕಾಗತ್ತೆ ಸರ್. ನೋಡ್ ನಾಡ್ದು ನೋಡ್ಬೋದು ನೀವು, ಯಾಕಂದ್ರೆ ನಾವು ಎಲ್ಲ ಇವೆಂಟ್ ಮಾಡಿನೇ ನಾವು ಬಂದ ಎಲ್ಲ ಕಡೆನೂ ಇವೆಂಟ್ ಕೂಡ ಸಕ್ಸಸ್ ಆಗಿದೆ ನಮ್ದು. ಎಲ್ಲೂ ಜನ ಆಗಿಲ್ಲ ಹಾಗೆ ಅಂತ ಎಲ್ಲೂ ಇಲ್ಲ, ಎಲ್ಲ ಕಡೆ ಕೂಡ ಸಕ್ಸಸ್ ಆಗಿದೆ ಸರ್.
ಜನರಿಗೆ ನೀವು ಕನ್ವೀನಿಯಂಟ್ ರೇಟಲ್ಲಿ ಕೊಟ್ರೆ ಆ ಸಾಲು ಇಲ್ಲ, ನಾವು ಅಲ್ಲಿ ನೋಡಿದ್ದೇವೆ ಈ ಒಂದು ಮಾಡುದು.
ಹ್ಮ್
ಹಲಸು ಮೇಳ.
ಆದ್ರೆ ಮೂರು ಹಲಸಿನ ಇಷ್ಟು ಉಳ್ಕಕ್ಕೆ ಐವತ್ತು ರೂಪಾಯಿ ಹೀಗೆ ಮಾಡಿದ ಕೂಡಲೇ ಜನರು ಒಮ್ಮೆ ಬಂದವ ಮತ್ತೆ ಬರುದಿಲ್ಲ, ನಿಮ್ಮ ಹಣ ನಿಮ್ಮ ಇತ್ತು.
ಹೌದು ಹೌದು, ಇಲ್ಲಿ ನಾರ್ಮಲ್ ರೇಟ್ ಅಲ್ಲಿ ಇರುತ್ತೆ, ಬರೋದಿಲ್ಲ. ಹೌದು ನೋಡಿ, ನೀವು ನಾಡ್ದು ಬಂದಾಗ ಗೊತ್ತಾಗುತ್ತೆ ಸರ್ ನಿಮ್ಗೆ. ಯಾಕಂದ್ರೆ ನಾವು ಎಲ್ಲ ಕಡೆನೂ ಕೂಡ ರೇಟ್ ಅನ್ನ ನಾವು ಇದ್ ಮಾಡ್ತಾ ಇದೀವಿ. ನಮ್ಮ ಇವೆಂಟ್ ಅಲ್ಲಿ ಏನಂತ ಹೇಳಿದ್ರೆ ನಾವು ಅವ್ರ ಹತ್ರ ವಾದ ಮಾಡ್ತೀವಿ. ಈ ಕೆಲವು ಕಡೆ ಜಿಲೇಬಿ ನೂರಕ್ಕೆ ಮಾಡ್ತಾರೆ, ಈ ಪೈನಾಪಲ್ ಜಿಲೇಬಿ ನಾವು ಎಪ್ಪತ್ತು ಎಂಬತ್ತು ಕೆಲವ್ರಿಗೆ ಹೇಳ್ತೀವಿ, ಅದಕ್ಕಿಂತ ಜಾಸ್ತಿ ಮಾಡ್ಬೇಡಿ ಅಂತ. ಹೋಳಿಗೆಯೂ ಹಾಗೆ ನಲವತ್ತು ರೂಪಾಯಿ ಹೋಳಿಗೆ ಮಾರ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ನಾವು ಮೂವತ್ತು ಅಥವಾ ನೂರಕ್ಕೆ ನಾಲ್ಕು ಹಾಗೆಲ್ಲ ಮಾಡ್ತೀವಿ, ಇಪ್ಪತ್ತೈದು ರೂಪಾಯಿ ಒಂದು ಕೊಡ್ಲಿಕ್ಕೆ ಹೇಳ್ತೀವಿ. ಹೀಗೆಲ್ಲ ಕೊಡ್ತೀವಿ ಸರ್.
ನಿಮಗೆ ಕನ್ವೀನಿಯಂಟ್ ರೇಟ್ ಜನರಿಗೆ ಕೊಟ್ರೆ ಖಂಡಿತ ಸಕ್ಸಸ್ ಆಗ್ತದೆ.
ಇಲ್ಲ, ನಾವು ಆ ತರನೇ ಮಾಡ್ತೀವಿ. ಅದಕ್ಕೆ ನಾವು ನಾಲ್ಕು ದಿನ ಇಟ್ಟಿವಿ ಸರ್.
ಕೆಲವು ಕಡೆ ಸ್ಟಾಲ್ ರೇಟ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅವರು
ಅವರು ಇದ್ ಮಾಡ್ತಾರೆ.
ಅದನ್ನು ಜನರಿಗೆ
ಅಲ್ಲಲ್ಲ, ನಮ್ಗಂದ್ರ ನಮ್ದ
ನಾವು ಸ್ಟಾಲ್ ರೇಟ್ ಕಡಿಮೆ ಇರುತ್ತಲ್ಲ.
ನೀವೊಂದು ರೇಟ್ ಜಾಸ್ತಿ.
ಆಹಾರ ಅಂದ್ರೆ ನಮ್ಮ ಈಗ ಜನರಿಗೆ ಏನಂತ ಹೇಳಿದ್ರೆ ಸ್ವದೇಶಿ ಉತ್ಪನ್ನಗಳ, ಬರೀ ಸ್ವದೇಶಿ ಅಂತ ಹೇಳಿದ್ರು ಕೂಡ ಜನಗೆ ಅಂತ ಹೇಳಿ ಜನಗಷ್ಟು ಇದಾಗುತ್ತೆ. ಫುಡ್ ಅಂತ ಹೇಳಿದ್ರು ಕೂಡ ಸ್ವಲ್ಪ ನಮ್ಗೆ ಜನವಂತ ಚಾನ್ಸ್ ಆವಾಗ ಏನಾಗುತ್ತೆ, ಅವರಿಗೂ ಪರ್ಚೇಸ್ ಆಗುತ್ತೆ. ಈಗ ನಾನು ಕೂಡ ಕೆಲವು ಸ್ವದೇಶಿ ಮೇಳ ಹೋಗಿರ್ತೀವಿ, ಬರೀ ಸ್ವದೇಶಿ ಉತ್ಪನ್ನಗಳ ಮಾತಿರುತ್ತೆ, ಜನಕ್ಕೆ ಸ್ವಲ್ಪ ಬರುವಂತ ಚಾನ್ಸ್. ಫುಡ್ ಫೆಸ್ಟಿವಲ್ ಅಂತ ಇದಕ್ಕೂ ಸ್ವಲ್ಪ ಬರ್ತಾರೆ. ಹಾ, ಸ್ವದೇಶಿ ಅಲ್ಲ, ಈ ಗೋಬಿ ಇದೆಲ್ಲ ಇರುತ್ತೆ, ಅದು ಐಟಮ್ ಎಲ್ಲ ಸ್ವದೇಶಿ, ವಿದೇಶಿ ಬೇರೆ. ಇಲ್ಲ, ಈಗ ಒಳಗೆ ಜಿಲೇಬಿ, ಆಮೇಲೆ ಇನ್ಯಾವ್ದು ಆ ಇದು ನಮ್ಮ ರುಮಾಲ್ ರೊಟ್ಟಿ, ಆಮೇಲೆ ನಮ್ಮ ಇದು ಬರುತ್ತೆ ಯಾವ್ದು, ಇನ್ಯಾವ ಸ್ವಲ್ಪ ಬುಕ್ ಆಗಿದೆ, ನಮ್ಮ ಕಾರ್ನ್ಗಳು, ಕಾರ್ನ್ ಐಟಮ್ಸ್, ಈ ತರ ಫುಡ್ ಐಟಮ್ ಕೆಲ ಜನರಲ್ ಇರುತ್ತಲ್ಲ, ಟ್ವಿಸ್ಟರ್ಗಳು ಈ ತರದೆಲ್ಲ ಬರುತ್ತೆ. ಅದೇನಂತ ಹೇಳಿದ್ರೆ ನಮ್ಗೆ ಈ ಕೆಲವು ಸಲ ನೀವು ಸೂಪರ್ ಮಾರ್ಕೆಟ್ ಹೋದ ಒಂದು ಸೈಡಿಗೆ ಒಂದು ಏನೋ ಐಸ್ ಕ್ರೀಮ್ ಇರುತ್ತೆ ಹಾಗೆ, ಯಾಕಂದ್ರೆ ಹಾಗೆ ಮಾಡ್ಬೇಕಾಗತ್ತೆ.
ಐಸ್ ಕ್ರೀಮ್ ಹಾಗೆ.
ಸ್ವದೇಶಿ ಮೇಳಕ್ಕೆ ಆಹಾರ ಆಹಾರ ಮೇಳ ಆ- ಆಕರ್ಷಣೆ.
ಆಕರ್ಷಣೆ ಇಲ್ಲ. ಏನಾಗತ್ತಂದ್ರೆ ಈಗ ನಾವು ಈ ಶಿವಮೊಗ್ಗ, ದಾವಣಗೆರೆ ನಾನು ಇವೆಂಟ್ ತಗೊಂಡೋಗಿದ್ದೀನಿ, ಅಲ್ಲಿ ಏನಾಗತ್ತೆ ಬರೀ ಬಟ್ಟೆ ಬರೀ ಇದಂತ ಹೇಳಿದ ಕೂಡ ಅಷ್ಟು ಅಟ್ರಾಕ್ಟ್ ಆಗುದಿಲ್ಲ. ಜನ ಬಂದಿಲ್ಲ ಅಂದ್ರೆ ಪಾಪ ಅವರಿಗೆ ವ್ಯಾಪಾರ ಆಗ್ಬೇಕಲ್ಲ ಸರ್. ದೂರ ದೂರ ಮೈಸೂರಿಂದ, ಬೆಂಗಳೂರಿಂದ, ಆ, ಹುಬ್ಳಿಯಿಂದ, ಎಲ್ಲಿಂದೆಲ್ಲ ಬರ್ತಾರೆ, ಹೆಗ್ಗೋಡ್ಗ ಅವರ ಇಳ್ಕಲಿಂದ ಬರ್ತಾರೆ, ಇಳ್ಕಲಿಂದ. ಪಾಪ ನಾವು ಅವ್ರು ನಮ್ ನಂಬಿ ಬಂದಿರುವಾಗ ನಾವು ಅವರಿಗೆ ಮೋಸ ಮಾಡ್ಬಾರ್ದು ಸರ್. ಯಾಕಂದ್ರೆ ಹೊಟ್ಟೆ ಪಾಡೆ ಬರೋದು, ನಾವೇನು ಅವರು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ಕೊಂಡು ಬಂದವರಲ್ಲ, ಸಣ್ಣ ಸಣ್ಣ ವ್ಯಾಪಾರಸ್ಥರವರೆಲ್ಲ. ಮತ್ತೆ ನರ್ಸರಿ ಲೋಕಲ್ ಇಲ್ಲೇ ಪುತ್ತೂರಿದೆ ನರ್ಸರಿ ಒಬ್ರು ಬರ್ತಾ ಇದ್ದಾರೆ, ಬಹುಶಃ ವಿಭಿನ್ ಹಾ ಕಬಕದವ್ರು ಅವರು, ಅಮೃತ ಇದು ಅಂತ ಇದು ಗ್ರೀನ್ಲ್ಯಾಂಡ್ ಅಲ್ಲಿ ನಿಂತಿಲ್ಲ ಅವರೆಲ್ಲ, ಇವರೆಲ್ಲ ನಮ್ಮ ರಾಬಿನ್ ಇವರೆಲ್ಲ ಗ್ರೀನ್ಲ್ಯಾಂಡ್ ಅವರು ಹಲಸಿನ ಗಿಡ ಮಾತ್ರ, ಅದು ನಮ್ ಬ್ರಹ್ಮಾವರಕ್ಕೆ ಬರ್ತಾರೆ ಅವರು, ಹಲಸಿನ ಗಿಡದಲ್ಲಿ ಫೇಮಸ್ ಅವರು. ಹಾ ಜಾಕನೇನು ಹೌದು.
ಯಾಕಂದ್ರೆ
ಇದು ಇವರು ನಮ್ ಗ್ರೀನ್ ವರ್ಲ್ಡ್, ಗ್ರೀನ್ ವರ್ಲ್ಡ್, ಹಾ ಗ್ರೀನ್ ಲ್ಯಾಂಡ್ ಒಳ್ಳೆ ಹುಡುಗ, ನಮ್ಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಎಲ್ಲ ಕಡೆ ಇವೆಂಟಿಗೂ. ಒಳ್ಳೆ ಹುಡುಗ ಅಂದ್ರೆ ಎಲ್ಲ ಕಡೆ ಇವೆಂಟ್ ನಮ್ ಬರ್ತಾನ ಅವನು. ಮತ್ತೆ ಅವನಿಗೆ ನಾ ಪುತ್ತೂರು ಲೋಕಲ್ ಅಲ್ಲ, ಒಬ್ರಿಗೆ ಕೊಟ್ಟಿದ್ದೀವಿ ಫುಲ್ ಅವರು. ಹೌದು, ಹಾಗೆ ಆ, ಕೆಲವು ಓಲ್ಡ್ ಸಾರೀಸ್ ಈ ತರದ ಕೆಲವು ಇದೆಲ್ಲ ಇದೆ, ಅದೆಲ್ಲ ಪರ್ಚೇಸ್ ಮಾಡ್ಬೋದು. ಅಂದ್ರೆ ಅವರಿಗೆ ಒಳ್ಳೆ ರೇಟ್ ಮಾಡಿ ತಗೊಳ್ತಾರೆ. ಕೆಲವುದು ಇನ್ನೊಂದು ಏನಂತ ಹೇಳಿದ್ರೆ ಆ, ಸಿರಿ ಕೆಲವು ಅಂದ್ರೆ ಫುಡ್ ಐಟಮ್ಸ್ ಅಲ್ಲಿ ಪ್ಯಾಕ್ಡ್ ಐಟಮ್ ಕೂಡ ಬರುತ್ತೆ ಕೆಲವು. ಈಗ ಆರ್ ಕೆ ಪಿಕಲ್ಸ್ ಆಗಿರ್ಬೋದು, ಈ ಉಪ್ಪಿನಕಾಯಿಗಳು ಒಳ್ಳೊಳ್ಳೆ ಯಾವುದೇ ಕೆಮಿಕಲ್ ವಿನಿಗರ್ ಹಾಕದೇ ಇರುವಂತ ಉಪ್ಪಿನಕಾಯಿಗಳು. ಹಾಗೆ ಆ ನೈಸರ್ಗಿಕ ಉತ್ಪನ್ನ ಚನ್ನಪಟ್ಟಣ ಬೊಂಬೆ, ಚನ್ನಪಟ್ಟಣ ಬೊಂಬೆ ಎರಡು ಸ್ಟಾಲ್ ಬರುತ್ತೆ. ಈಗ ನಮ್ಮ ಚನ್ನಪಟ್ಟಣ ಬೊಂಬೆ ನಶಿಸಿ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. ಈಗ ಚೈನಾ ಮೇಡ್ ಐಟಮ್ ಇಂದ ಅದ್ರದ್ದು ಎರಡು ಸ್ಟಾಲ್ ಅಲ್ಲ, ಎರಡು ಸ್ಟಾಲ್ ಬರ್ತಾ ಇದೆ. ಆಮೇಲೆ ಬೇರೆ ಉತ್ಪನ್ನಗಳೆಲ್ಲ ಬರ್ತಾ ಇದೆ ಸರ್. ಅಂದ್ರೆ ಎಪ್ಪತ್ತು ಕ್ಕಿಂತ ಹೆಚ್ಚು ಸ್ಟಾಲ್ ಇದೆ ಸರ್ ಟೋಟಲ್. ನಮ್ದೊಂದು ಸ್ಟಾಲ್ ಬುಕ್ ಆಗತ್ತೆ, ಜಾಗ ಜಾಸ್ತಿ ಇಲ್ಲ, ಅದಕ್ಕೆ ನಾವು ಹಾ ಅದಕ್ಕೆ ಎಪ್ಪತ್ತು ಸ್ಟಾಲ್ ಕೊಟ್ಟಿದೀವಿ. ನಮ್ದಂದ್ರೆ ನಮ್ಗೆ ನಾವು ಇವೆಂಟ್ ಮಾಡ್ಲಿಕ್ಕೆ ಹೋಗಿ ನಮ್ದು ಇನ್ನೂರು ಮುನ್ನೂರು ಫೋನ್ ಮೇಲ್ ಬರುತ್ತೆ, ಆದ್ರೆ ಎಲ್ಲರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ. ಮುಂದಿನ ದಿನದಲ್ಲಿ ಒಂದು ಓಪನ್ ಗ್ರೌಂಡ್ ಅಲ್ಲಿ ಮಾಡೋ ಸರ್, ಧೈರ್ಯ ಬರ್ಲಿ.
ಇಲ್ಲೆಲ್ಲ ಮಾಡ್ಬೋದು.
ಹೌದು ಮಾಡೋ ಸರ್, ಮುಂದಿನ ದಿನದಲ್ಲಿ ನಾವು ರೆಡಿ ಇದ್ದೀವಿ.
ಹಲಸು ಮೇಲೆ ಇದೆಯಾ?
ಹೌದು, ಇಲ್ಲ ಹೌದು ಅಲ್ಲಿ ನಮ್ಗೆ ಬಜೆಟ್ ಕಷ್ಟ ಆಗುತ್ತೆ ಸರ್.
ಇಲ್ಲಿ ಕಡಿಮೆ. ಅವರಿಗೆ ಎರಡೂವರೆ ಲಕ್ಷ ನೀವು.
ಅಲ್ಲ.